ಅಜ್ಜಿ ಅಜ್ಜಿ ಅಜ್ಜಿ.
ಏ ಸತ್ತೋಗಳು ಬಿಡಲೇ, ಏನು ಅಜ್ಜಿ ಅಜ್ಜಿ ಅಂತ ಬಿಡ್ಕೊಂತವನೆ. ಹೋಗ್ಬಿಟ್ಟವಳೆ ಇನ್ನೆಲ್ಲ ಹೋಗ್ಬಿಟ್ಟತೆ ಯಾವಾಗ ಪ್ರಾಣ. ನೋಡಿ ಕೈ ಕಾಲೆಲ್ಲ ತಣ್ಣಗಾಗೋಗ್ಬಿಟ್ಟವೆ.
ನೀನು ಸುಮ್ಮನೆ ಇರಪ್ಪ ನೀನು, ಆ, ಹಂಗೆಲ್ಲ ಮಾತಾಡಬೇಡ. ಅಜ್ಜಿ ಎದ್ದೇಳ ಅಜ್ಜಿ, ಅಜ್ಜಿ.
ಅಯ್ಯೋ, ಇವು ಯಾವ ಇವು ಮಕ್ ಮುಚ್ಚ ನಿದ್ದೋಗಕ್ಕೂ ಬಿಡಲ್ಲ. ಹಾಂ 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 ಹಾಂ, ನಿದ್ದೆ ಹೋಗಕ್ಕೂ ಬಿಡಲ್ಲಲ್ಲೇ ಮ್ಯಾಗಿ. ಯಾಕೆ ನೀರು ಹಾಕಿದ್ವಾ? ಅದ್ಯಾಕಲೆ ದಿವಾಕರ ಹಂಗೆ ಬಕ್ಕೊಂಡಿದ್ಯಾ?
ಅತ್ತೆ, ನಾನೆಲ್ಲ ಸತ್ತೋಗ್ಬಿಟ್ಟಿದ್ದೆ ಅಂತ ಅನ್ಕೊಂಡಿದ್ನಲ್ಲತ್ತೆ. ಹಾ, ಆವಾಗಿಂದ ಮಲ್ಕೊಂಡೆ ಇದ್ದೆ, ಕದ್ಲಿಲ್ಲ ಮೆದ್ಲಿಲ್ಲ, ಕೈ ಕಾಲು ಬೇರೆ ತಣ್ಣಗಾಗೋಯ್ತು. ಎಲ್ಲೋ ನೆಗೆದು ಬಿದ್ದೆ ಅಂತ ಅನ್ಕೊಂಡಿದ್ನೆ, ಎದ್ಬಿಟ್ಟಲ್ಲ ಅತ್ತೆ.
ಅಯ್ಯ ಅಳಿಯ, ನಿನ್ನ ಮನೆ ತೊಳೆಯ, ಏನು ನಿದ್ದೋತಾ ಇದ್ನ ಅದಕ್ಕೂ ಹಂಗೆ ಅನ್ಕೊಂಬಿಟ್ರೆ ನೀವು ಸತ್ತೋಗೋಳೆ ಅಂತ. ಹೆಂಗೋ ಆಸ್ತಿ ಮನೆ ಸಿಗ್ತದೆ, ಮಜಾ ಮಾಡೋಣ ಅಂತ ಅನ್ಕೊಂಡ್ರಾ?
ಏನ್ ನಿಮ್ಮ ಅಪ್ಪನ ಹತ್ತೂರು ಜಮೀನ್ದಾರ್ನು, ಬೇಕಾದಷ್ಟು ಸಂಪಾದನೆ ಮಾಡಿದ್ನಿ, ಎಕ್ರಿಗ್ಲು ಎಕ್ರಿಗ್ಲು ಕೋಟಿಗೆ ಕೋಟಿಗೆ ದುಡ್ಡಿಕ್ಕಿದ್ನು, ಕೆಜಿಗೆ ಕೆಜಿಗೆ ಬಂಗಾರ ಇಕ್ಕಿದ್ನು. ನೀನು ಅದಕ್ಕೆ ಕಾವಲಿದ್ದೆ, ನೀನು ನೆಗೆದು ಬಿದ್ದೋದ್ರೆ ನಾವು ಅದನ್ನೆಲ್ಲ ಎತ್ಕೊಂಡು ಮಜಾ ಮಾಡ್ತಾ ಇದ್ರಿ. ಆಹಾ, ಏನು ಮಾತು ಹೇಳ್ತೀಯಮ್ಮ, ಏನು ಮಾತು ಹೇಳ್ತೀಯಾ, ಅಬ್ಬಬ್ಬಬ್ಬಬ್ಬಬ್ಬ. ಎಲ್ಲೋ ನೆಗೆದು ಬಿದ್ದು ಹೋದ ಅನ್ಕಂಡು ಹೆಂಗೋ ನೆಮ್ಮದಿ ಆಯ್ತು. ಎರಡು ಪೀಡಿಗಳಿದ್ವು, ಒಂದು ಪೀಡೆ ಹಂಗೋಯ್ತು, ಇನ್ನೊಂದು ಪೀಡೆ ಮಣ್ಣಕ್ಕೆ ಹೋಯ್ತು ಅಂತ ಖುಷಿ ಪಟ್ನಿ. ಎದು ಕುತ್ಕೊಂಬಿಟ್ಟ.
ನಿನ್ನಂತ ಅಳಿನೇ ಇರಬೇಕು ಎಲ್ಲಾರ್ಕುನು. ಆಹಾ, ಎಂಥ ಬಂಗಾರ ಅಳಿನ್ ಸಿಕ್ಕಿದ್ಯಪ್ಪ ನಂಕ. ಅಲ್ಲ, ಎಂಡ್ರೋಗಿ ಎರಡು ದಿವಸ ಆಯ್ತು ಎತ್ತಾಳಾಗ ಹೋದ್ಲು, ಹೋಗಂಗೆ ಹುಡ್ಕೊಂಬರೋಣ ಅಂತಂದಿರ, ನಾವು ಅತ್ತೆ ಸತ್ತೋದ್ಲು ಅಂತ ಇಲ್ಲಿ ನಿಂತ್ಕೊಂಡವನಂತೆ ದೊಡ್ಡ ಮನುಷ್ಯನು.
ಏನ್ ನಿನ್ನ ಮಗಳಿನ್ನ ಎಳೆ ಮಗುವ, ಹೋಗಿ ಕರ್ಕೊಂಬರ್ತೀನಿ ನಿನ್ನ ಮಗಳನ್ನ. ಪಾಪ ದಾರಿನೇ ಗೊತ್ತಿಲ್ಲ ನಿನ್ನ ಮಗಳ್ಕ, ನಾನು ಹೋಗಿ ಕರ್ಕೊಂಬರ್ತೀನಿ.
ಲೇ, ನೀನು ನಂಬಿದ್ರೆ ನಂಬು, ಬಿಟ್ರೆ ಬಿಡು. ನನ್ನ ಮಗಳಿಗೆ ಏನು ಗೊತ್ತಾಗಲ್ಲ, ಅವಳು ಪೆದ್ದಿ ಅವಳು. ಅವನೇ ಯಾವನ ತಲೆ ಕೆಡಿಸಿ ಕರ್ಕೊಂಡು ಹೋಗಿರೋದು. ಹೋಗಿ ಕರ್ಕೊಂಬ ಹೋಗ, ಹೋಗಿ, ಅವಳಿಗೇನು ಗೊತ್ತಾಗಲ್ಲ.
ಹೆಂಗೋ ಎರಡು ಲಕ್ಷ ದುಡ್ಡು ಕೊಟ್ಟಿದ್ಯಲ್ಲ, ಎತ್ಕೊಂಡು ಹೋಗೋಳು ಬಿಡು, ಎಲ್ಲೋ ಆರಾಮಾಗಿರ್ತಾಳೆ, ಇನ್ ಯಾಕೆ ಯೋಚನೆ ಮಾಡ್ತೀಯಾ? ದೊಡ್ಡದಾಗಿ ಕೊಟ್ಟಿದ್ಯಾ ಎರಡು ಲಕ್ಷ? ಹೌದು, ಎಲ್ಲಿಂದ ಬಂತು ಎರಡು ಲಕ್ಷ ನಿಂಕ? ಯಾರು ಕೊಟ್ಟಿದ್ದು ಅಷ್ಟೊಂದು ದುಡ್ಡು?
ಲೇ, ನಂಗೇನು ಯಾರೇನು ನೆಂಟ್ರಿಸ್ಟ್ ಇರಲಿಲ್ಲ. ಹಾಂ, ಯಾರು ಗೊತ್ತಿಲ್ಲ ನಂಗೆ, ಎಲ್ಲರೂ ಅವರೇ. ಅವ್ರ ಹತ್ರ ಇಸ್ಕೊಂಬಂದಿದ್ನಿ, ಇಟ್ಕೊಂಡಿದ್ನಿ ನನ್ನ ಹತ್ರ ಯಾವಾಗ ನನಗೆ ಕಷ್ಟ ಕಾಲಕ್ಕಾಗಲಿ ಅಂತ. ಕೇಳಿದ್ಲಲ್ಲಪ್ಪ, ಹತ್ಕೊಂಡು ಸುರ್ಕೊಂಡು ಗಿಲೀಟ್ ಮುಂಡೆ ಗಿಲೀಟ್ ಮಾಡಿಬಿಟ್ಲು ನನ್ನ, ಹೊಡ್ಕೊಂಡು ಹೋಗ್ಬಿಟ್ಲು. ಅನ್ಯಾಯವಾಗಿ ಇದ್ದಿದ್ದ ಕಾಸೆಲ್ಲ ನಾನು ಅವಳ ಎದೆ ಮೇಲೆ ಇಕ್ಕೊಂಬಿಟ್ಲು ಅವಳ ಮಗ ಮುಚ್ಚೋಗ. ಬರಬೇಕು ಈಕಿತ ನಮ್ಮ ಮನೆ ಬಾಗಿಲ್ಕ ಐತೆ ಅವಳ್ಕ ಗಾಚಾರ.
ನೀನ್ ಮನೆ ಬಾಗಿಲು ಗಂಟ ಬರೋ ಗಂಟ ಕಾಯ್ಕೊಂಡೆ ಇರುವ, ನಾನು ಅಲ್ಲಿ ಊರಾಗ ಬಸ್ ಇಳ್ದಿದ ತಕ್ಷಣ ಅಲ್ಲೇ ಮುಗಿಸ್ಬಿಟ್ಟು ಬಂದ್ಬಿಡ್ತೀನಿ. ಏನ್ ನಿನ್ನ ಮಗಳನ್ನ ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ಯೇನಾ? ಹಾ, ಸುಮ್ಮನೆ ಬಿಡ್ತೀನಾ? ಅದು ಎಲ್ಲವಳ ಬರ್ಬೇಕು, ಅವಳು ಊರಕ್ಕ ಬರಬೇಕು, ಮನೆ ಗಂಟೆ ಅಲ್ಲ. ಆಮೇಲೆ ಐತೆ ಗಾಚಾರ ಅಮ್ಮನ್ಕ ಮಗಳ್ಕ.
ಅಲ್ಲಜ್ಜಿ, ನಿಂಗೇನಜ್ಜಿ ಬರಬಾರ್ದು ಬಂದಿದ್ವಾ? ಏನು ಹಂಗೆ ಗೊತ್ತಿಲ್ದಿರ ನಿದ್ದೋತಾರದು? ಮೇಘ ಬಡ್ಕೊಂಡ್ಲು, ನಾನು ಬಡ್ಕೊಂಡೆ, ನಮ್ಮ ಅಪ್ಪನ ಬಡ್ಕೊಂಡು, ಏನು ಒಂಚೂರು ಕಿವಿ ಕೇಳಿಸಿಲ್ಲ ನಿಂಕ. ಅದೇನು ಬಂದದ್ ನಿಂಕ ರೋಗ ಹಂಗೆ ನಿದ್ದೋತಾ ಇದ್ದೆ?
ರಾತ್ರಿ ಹೊತ್ತು ನಿದ್ದೋಗ್ಬೇಕಲ್ಲಪ್ಪ, ನಿನ್ನ ಮಗಳು ಮ್ಯಾ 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 ಅಂತ ಅಬ್ಬೆಕ್ಕು ಅಬ್ಬೆಕ್ಕು ಬಡ್ಕೊಂತವಲ್ಲ, ಹಂಗೆ ಬಡ್ಕೊಂತ ಇರ್ತಾಳೆ, ನಿದ್ದೆನೇ ಬರಲ್ಲ ನಂಗ.
ಕಿವಿಕ ಹತ್ತಿಕೊಂಬಿಡು, ಇಲ್ಲ ಅಂತಂದ್ರೆ ಎರಡು ಗೊತ್ತೊಳ್ಕೊಂಬಿಡು ಕಿವಿಕ. ಕಿವಿಗಳು ಕೆಲಸ ಎಲ್ಲ ಚೆನ್ನಾಗಿ ನಿದ್ದೋಗ್ಬೋದು.
ಲೇ ಅಳಿಯ, ಮನೆ ತೊಳಿಯ, ನಡಿಯ ಇಲ್ಲಿಂದ, ಕಳ್ಸ್ಕೊಳ.
ನೀನೇನು ಕಡಿಮೆ ಆದಳಲ್ಲ, ಇಲ್ಲಿ ದುಡಿಯೋಷ್ಟು ದಿವಸನೂ ಚೆನ್ನಾಗಿ ಮಜಾ ಮಾಡಿದ್ರಿ ಅಮ್ಮನ ಮಗಳು. ನನ್ನ ಕೈಗೆ ದುಡಿಸ್ಕೊಂಡು ತಿನ್ಕೊಂಡು ಎಲ್ಲ ಕಾಸುಗಳು ದಂಡಿಯಾಗಿ ಕಿತ್ತಿರಿ ಎಲ್ಲ. ಇದು ಕೊಡುತ್ತಾ ಒಂದು ಲಕ್ಷ, ಅದಕ್ಕೆ ಬಡ್ಡಿ ಹಾಕಿ ಕೊಡ್ತೀನಿ. ತೋಟದಾಗ ಏನಾರು ಬೆಳಗ್ಲಿಕ್ಕೆ ಬೇಕು, ಕುಡಿತಾ.
ಒಂದು ಲಕ್ಷ ಅಲ್ಲ, ಒಂದೇ ಒಂದು ಪೈಸೆ ಇಲ್ಲ ನನ್ನ ಹತ್ರ. ನಡಿ ಇಲ್ಲಿಂದ ನೀನು. ಓಹೋ, ಏನು ಸಂಪಾದನೆ ಮಾಡಿ ಮಾಡಿ ತಂದು ಕೊಟ್ಟಿದ್ದೇನೋ ಪಾಪ. ಕೇಳ್ತಾ ಅಂತಡಿ, ಯಾವತ್ತ ತಂದು ಕೊಟ್ಟಿದ್ದೆ ನೀನು ನನ್ನ ಕೈಕ? ಯಾವಾಗ ತಂದು ಕೊಟ್ಟಿದ್ದೆ? ಹಾಂ,
ಕೊಡತ್ತೆ ಈ ಕೊಡತ್ತೆ. ಏನು ನಿನ್ನ ಹತ್ರ ಏನ್ ದುಡ್ಡಿಲ್ಲ? ಮೊನ್ನೆ ಅವನ ಅಂಗಡಿ ರಾಮನ್ ಕೇಳ್ದಂತೆ, ಆ, ನಮ್ಮ ಅಪ್ಪನವರು ಆಸ್ತಿ ಇತ್ತು ಮಾರ್ಬಿಟ್ಟು ಹದಿನೈದು ಲಕ್ಷ ದುಡ್ಡು ಎತ್ಕೊಂಬನ್ನಿ ಅಂತ. ಕೊಡಿತಾ, ಏನು ಪರವಾಗಿಲ್ಲ, ಬಡ್ಡಿ ಹಾಕಿ ಕೊಡ್ತೀನಿ, ನೀನೇನು ಸುಮ್ಮನೆ ಕೊಡಬೇಡ.
ಯಾವ ನಾನು ನಿಂಗೆ ಕೇಳ್ದನೋ? ಯಾವ ನಿಂಗೆ ಕೇಳ್ದನೋ?
ಯಾರೋ ಹೇಳಿದ್ರು ನೀ ಕೊಡತ್ತೆ, ಕೊಡತ್ತೈತಾ? ಕೊಡ್ತೀನಿ ಕೊಡು, ಏನು ಎತ್ಕೊಂಡು ಓಡಾಗಲ್ಲ.
ಹೌದೇನಜ್ಜಿ, ನಿನ್ನ ಹತ್ರ ಅಷ್ಟೊಂದು ದುಡ್ಡು ಐತಾ? ಇದ್ರೆ ಕೊಡಜ್ಜಿ, ತೋಟದಾಗ ಏನನ್ ಬೆಳೆ ಹಾಕ್ತೀರ, ಬೆಳೆದ್ಬಿಟ್ಟು ಕೊಡ್ತೀರಿ ಕೊಡು. ನೀನೇನು ಸುಮ್ಮನೆ ಕೊಡಬೇಡ, ಬಡ್ಡಿ ಕೊಡು.
ಲೈ, ನಿಂಕ ನಿಮ್ಮ ಅಪ್ಪನ್ಕ ಹುಚ್ಚಿಡ್ತದಾ? ಹಾಂ, ಹುಚ್ಚಿಡ್ತಿರ್ಬೇಕೆಲ್ಲೋ. ಎಲ್ಲಿಂದ ಬರ್ತೈತೆ ನನ್ನ ಹತ್ರ ದುಡ್ಡು? ಹಾಂ, ಒಂದು ರೂಪಾಯಿ ಇಲ್ದಿದ್ರೆ ಹೋಗ್ಕಂಡ್ಲೆ. ನಾನೇ ರೂಪಾಯಿ ರೂಪಾಯಿಗೂ ಅಲಿತಾ ಇದ್ದೀನಿ. ಅವಳು ಯಾವಳ ಕೊಡು ಒಡವೆ ಮಾಡಿಸ್ಕೊಂತೀನಿ ಅಂತ ಈಸ್ಕೊಂಡು ಬಿಲಾಲಿ ಮುಂಡೆ ಜಾಗ ಖಾಲಿ ಮಾಡಿಬಿಟ್ಲು ನೋಡು. ಇದ್ದಿದ್ದ ದುಡ್ಡೆಲ್ಲ ಕಿತ್ಕೊಂಬಿಟ್ಟು. ನನ್ನ ಹತ್ರ ದುಡ್ಡು ಇಲ್ಲ, ಯಾತ್ರದ್ದು ಇಲ್ಲ, ನಡೀರಿ ಇಲ್ಲಿಂದ. ದುಡ್ಡು ದುಡ್ಡು ಅಂತಾರೆ. ಏ, ನಾನೇನು ಕೋಟಾಧೀಶು ಮೊಮ್ಮಗಳ?
ಇರ್ಲಿ ಇರ್ಲಿ, ನಮ್ಗೂ ಒಂದು ಟೈಮ್ ಬರ್ತದೆ, ಇರ್ಲಿ ಇರ್ಲಿ.
ಹಾಂ, ಬರಲಿ ಬರಲಿ ಟೈಮು, ನಾನೇನು ಬೇಡ ಅನ್ನ. ಬರಲಿ ಬರಲಿ, ಹೋಗು ಹೋಗಿ ಏನಂತ ತೋಟದ ಕೆಲಸ ನೋಡೋಗು.
ರಕ್ಷಾ, ಊಟ ಮಾಡಿ ನಡಿಯಮ್ಮ, ಎಷ್ಟೊತ್ತಾಗೈತೆ? ಹಾಂ, ರಾತ್ರಿ ಬ ಸರಿಯಾಗಿ ತಿಂದಿಲ್ಲ ಊಟ, ತಿನ್ನು ನಡಿಯಮ್ಮ. ದೋಸೆ ಮಾಡೈತೆ, ಎತ್ಕೊಂಬರ್ಲಾ?
ಹ್ಞೂ ಬೇಡ ಶೋಭಿತಕ್ಕ, ಹ್ಞೂ ಬೇಡ, ನಾನು ಆಮೇಲೆ ತಿಂತೀನಿ.
ನಿಮ್ಮಪ್ಪನು ನೀವು ಹಾಸ್ಟ್ಲಾಗ ಹೋದಾಗಿಂದ ಬಂದಿದ್ನಾ ನಿಮ್ಮನ್ನ ನೋಡಕ್ಕ?
ಹ್ಞೂ ಬಂದಿಲ್ಲಕ್ಕ, ನಮ್ಮಪ್ಪನು ನಮ್ಮ ನೋಡಕ್ ಬಂದೇ ಇಲ್ಲ. ಎಷ್ಟೊಂದು ದಿನ ಆಗೋಯ್ತೋ ನಮ್ಮಪ್ಪನ ನೋಡಿ. ನಮ್ಮಪ್ಪನು ದಿನಾನು ಕುಡು ಕುಡಿದ್ಬಿಟ್ಟು ಬಂದ್ಬಿಟ್ಟು ನನ್ನನ್ನು ಬೈತಾ ಇದ್ನಕ್ಕ, ನೀನು ಪೀಡೆ ಪೀಡೆ, ಆಮೇಲೆ ನೀನು ಹುಟ್ಟಿದ ತಕ್ಷಣ ನಿಮ್ಮ ಅಮ್ಮನ ಸತ್ತೋದ್ಲು, ನಿನ್ನಿಂದನೇ ಸತ್ತೋಗಿದ್ದು ಅಂತ ದಿನ ಬೈತಾ ಇದ್ನು ಶೋಭಿತಕ್ಕ ನಮ್ಮಪ್ಪನು. ಶೋಭಿತಕ್ಕ, ನಾನು ಹುಟ್ಟಿದ ತಕ್ಷಣ ನಮ್ಮ ಅಮ್ಮನ ಸತ್ತೋದ್ಲಾ? ಯಾಕಕ್ಕ ಸತ್ತೋಗಿದ್ದು?
ಇಲ್ಲ ಬಿಡಮ್ಮ, ನಿಮ್ಮ ಅಮ್ಮನ್ಕ ಏನೋ ಕಾಯಿಲೆ ಬಂದಿತ್ತು, ಸತ್ತೋದ್ಲು. ನಿಮ್ಮ ಅಪ್ಪನು ಹೇಳೋ ಮಾತುಗಳೆಲ್ಲ ಕೇಳಬೇಡ ನೀನು. ನಿಮ್ಮ ಅಪ್ಪನ ಹೇಳೋದೆಲ್ಲ ಸುಳ್ಳು. ಕುಡಿತಾನಲ್ಲ ಅದಕ್ಕೆ ಹಂಗೆ ಸುಳ್ಳು ಹೇಳ್ತಾನೆ. ನೀನು ಹಂಗೆಲ್ಲ ತಪ್ಪು ತಿಳ್ಕೊಂಡು ಕುಡ್ದಮ್ಮ. ನೀನು ಚಿಕ್ಕ ಮಗುವಲ್ಲ, ನೀನು ಬೇಜಾರು ಮಾಡ್ಕೊಂಡು ಕುಡ್ದು. ಹಾಂ, ನುಗ್ ನುಗ್ತಾ ಇರಬೇಕು.
ಶೋಭಿತಕ್ಕ, ಅದೇ ವಿಜಯ್ ನಾನು ಹೇಳಿದ್ನಲ್ಲ ನನ್ನನ್ನು ಬೇರೆಯವ್ರು ಕೊಡ್ತಾರೆ ಅಂತ. ಬೇಡ ಶೋಭಿತಕ್ಕ, ನಾನು ಹೋಗಲ್ಲ. ನಾನು ರೇಖಾ ಅಕ್ಕ ರಶ್ಮಿ ಅಕ್ಕನ ಜೊತೆಗೆ ಇರ್ತೀನಕ್ಕ. ನಂಗೆ ಇಷ್ಟ ಇಲ್ಲ ಶೋಭಿತಕ್ಕ. ಹೇಳಕ್ಕ ವಿಜಯ್ ಮಾಮನ್ಗೂ ಬೇಡ ಅಂತ, ನಾನು ಹೋಗಲ್ಲ.
ಹೋಗ್ಬೇಕಮ್ಮ, ಅವರೆಲ್ಲ ಚೆನ್ನಾಗಿ ನೋಡ್ಕೊಂತಾರೆ ನಿನ್ನನ್ನು ಚೆನ್ನಾಗಿ. ಇವಾಗ ಚಿನ್ನು ಹೋದ್ನಲ್ಲ ಹಂಗೆ ನಿನ್ನನ್ನು ಚೆನ್ನಾಗಿ ನೋಡ್ಕೊಂತಾರೆ, ಕಾರಾಗ ಓಡಾಡಿಸ್ತಾರೆ, ಆಮೇಲೆ ಒಳ್ಳೆ ಸ್ಕೂಲ್ಗೆ ಸೇರಿಸ್ತಾರೆ, ಕಾನ್ವೆಂಟ್ಗೆಲ್ಲ ಹೋಗ್ಬೋದು ನೀನು. ಶೂಗಳು ಹಾಕ್ಕೊಂಡು ಟೈ ಹಾಕ್ಕೊಂಡು, ಆಮೇಲೆ ಲಂಚ್ ಬಾಕ್ಸ್ಗೆ ಊಟ ಎಲ್ಲ ಮಾಡಿಕೊಡ್ತಾರೆ, ಸ್ನ್ಯಾಕ್ಸ್ ಕೊಡ್ತಾರೆ, ಐಸ್ ಕ್ರೀಮು, ಇನ್ನೂ ನೀನು ಏನೇನು ಕೇಳ್ತೀಯೋ ಅದೆಲ್ಲ ಕೊಡಿಸ್ತಾರೆ.
ಅವೆಲ್ಲ ಏನು ಬೇಡ ಅಕ್ಕ, ಏನು ಬೇಡ ನಂಕ ಅವೆಲ್ಲನು. ನಾನು ಹಿಂಗೆ ಇರ್ತೀನಕ್ಕ. ನನ್ನನ್ನ ಕರ್ಕೊಂಡೋಗಿ ಹಾಸ್ಟ್ಲಾಗೆ ಬಿಟ್ಬಿಡಕ್ಕ. ನಾನು ಹೋಗಲ್ಲ ಬೇರೆಯವ್ರ ಮನೆಕ, ನನ್ನ ಮಕ್ಕಳ ಜೊತೆಗೆ ಇರ್ತೀನಕ್ಕ.
ಹಂಗೆಲ್ಲ ಅನ್ಬಾರ್ದಮ್ಮ. ವಿಜಯ್ ಮಾಮ ನೀನು ಚೆನ್ನಾಗಿರ್ಲಿ ಅಂತ ತಾನೇ ಮಾಡ್ತಾ ಇರೋದು ಇದೆಲ್ಲನೂ. ಹಾಂ, ನಮ್ಮ ರಕ್ಷಾ ಚಿನ್ನಿ ಚೆನ್ನಾಗಿರ್ಲಿ ಅಂತ ತಾನೇ.
ಹ್ಞೂ ಇಲ್ಲ ಅಕ್ಕ, ನಾನು ಹೋಗಲ್ಲ, ನಾನು ಹೋಗಲ್ಲ, ನಂಗೆ ಇಷ್ಟ ಇಲ್ಲ.
ಯಾರಿದು ಹೊಸಬ್ರು ನಮ್ಮನಕ್ಕ?
ಹೊಸಬ್ರೇನಿಲ್ಲ ತಾತ, ಹಳಬ್ರ ನಾವು.
ತಾತ? ನಾನು ನಿನ್ನ ಕಣ್ಣಿಗೆ ತಾತನಂಗೆ ಕಾಣಿಸ್ತಾ ಇದ್ದೀನೇನಾ?
ಹ್ಞೂ ತಾತನೇ ನೀನು. ನೋಡ, ಮೀಸಕ್ಕೆಲ್ಲ ಕಲರ್ ಹಾಕೊಂಡಿದ್ಯಾ, ತಾತನಲ್ಲ ನೀನು. ಅಲ್ಲೇನ್ ತಾತ, ತಾತ ಅಲ್ಲ ನೀನು ತಾತ? ಹಾ.
ಅಲ್ಲೇ ಚೋಟ್ ಮೆಣಸಿನ್ಕಾಯಿ ನನ್ನ ಕೈ ಎದುರು ಹೇಳ್ತೀಯೇನೆ ನೀನು? ಹಾಂ, ಯಾವ ಊರು ನಿಂದು? ನಿಮ್ಮ ಅಪ್ಪನು ನಿಮ್ಮಮ್ಮನು ಏನು ಕೆಲಸ ಮಾಡ್ತಾರೆ? ಹಾಂ, ಶೋಭಿತಾ ಏನಾಗ್ಬೇಕು ನಿಂಗ?
ನಮ್ದ ದೂರ ಊರು. ನಮ್ಮ ಅಮ್ಮನಿಲ್ಲ, ನಮ್ಮ ಅಪ್ಪನವನೇ. ಅದೇ ನಮ್ಮ ಅಪ್ಪನು ನಮ್ಮನ್ನ ಯಾರ್ಕೋ ಮಾರಕ್ ಬಿಟ್ನು, ನಮ್ಮ ಅಕ್ಕನ, ನನ್ನ, ರಶ್ಮಿ ಅಕ್ಕನ ಎಲ್ಲಾನು. ಆಮೇಲೆ ಅವರು ಕರ್ಕೊಂಡೋಗಿ ನಮ್ಮನ್ನ ಅನಾಥಾಶ್ರಮದಾಗ ಇಕ್ಕೊಂಡಿದ್ರು. ಆಮೇಲೆ ಇವಾಗ ವಿಜಯ್ ಮಾಮ ಕರ್ಕೊಂಬಂದೈತ್ ನಮ್ಮನ್ನ. ಶೋಭಿತಾ ಅಕ್ಕನು, ಶೋಭಿತಾ ಅಕ್ಕನ, ನಮ್ಮ ಅಕ್ಕನ.
ಹೌದಾ, ನೀನು ಹೇಳ್ತಿರೋದು ನಿಜವೇನಾ?
ಹ್ಞೂ ಮಾವ, ನಮ್ಮ ವಿಜಯ್ ಭಾವನೆ ಕರ್ಕೊಂಬಂದಿರೋದು ಇವ್ರನ್ನೆಲ್ಲನೂ. ಇನ್ನಿಬ್ಬರು ನಮ್ಮ ಅಮ್ಮನವ್ರ ಮನೆಗವ್ರೆ, ನಾನು ಇವಳನ್ನ ಸುಮ್ಮನೆ ಕರ್ಕೊಂಬಂದೆ.
ಅಯ್ಯೋ, ಎಂಥ ಕೆಟ್ಟ ತಂದೆ ಅವನು. ಹಾಂ, ಎಳೆ ಮಕ್ಕಳನ್ನ ಮಾರವನಲ್ಲ ಅವನು, ಇನ್ನೆಂಥ ದುಷ್ಟನಿರ್ಬೇಡ. ಹಾಂ.
ತಾತ, ತಾತ, ಇಲ್ಲ ನೋಡ.
ಏನಮ್ಮ ಹೇಳು, ಏನು?
ನಾನು ಇವಾಗ ಬೇರೆಯವ್ರ ಮನೆಗೆ ಹೊರಟೋತೀನಿ ತಾತ. ವಿಜಯ್ ಮಾಮ ಹೇಳೋನೆ, ಬೇರೆಯವ್ರ ಮನೆಗೆ ಹೋದ್ರೆ ಅವರು ಚೆನ್ನಾಗಿ ನೋಡ್ಕೊಂತಾರೆ ಅಂತ. ಅದಕ್ಕೆ ಇವಾಗ ಓದ್ತೀನಿ ನಾನು.
ಏನು ಹೇಳ್ತಾವಳಮ್ಮ ಶೋಭಿತಾ ಇವಳು?
ಮಾವ, ಅದೇ ಯಾರಿಗೋ ಬೇರೆಯವ್ರಕ ದತ್ತು ಕೊಡ್ತಾವ್ರೆ ಇವಳನ್ನ. ಇನ್ನೂ ಇಬ್ಬರವ್ರೆ, ಅವ್ರು ದೊಡ್ಡವ್ರು ಇವಳ್ಕಿನ್ನ. ಇವಳನ್ನ ಬೇರೆಯವ್ರಿಗೆ ದತ್ತು ಕೊಡ್ತಾವ್ರೆ.
ಅಯ್ಯೋ, ಏನಮ್ಮ ಹಿಂಗೆ ಹೇಳ್ತಾ ಇದೆಯಾ? ಹಾಂ.
ಹ್ಞೂ ಮಾವ, ದತ್ತು ಕೊಡ್ತಾವ್ರೆ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.